ಈ ಸೂರ್ಯಗ್ರಹಣದ ಪ್ರಭಾವದಿಂದ ಮಿಥುನ ರಾಶಿಯ ಲಗ್ನದವರಿಗೆ ಯಾವೆಲ್ಲ ಫಲಗಳು ಇರ್ತವೆ ಅನ್ನುವಂಥದ್ದನ್ನು ನೋಡೋಣ. ಮುಖ್ಯವಾಗಿ ಇಲ್ಲಿ ಗ್ರಹ ಸ್ಥಿತಿಗಳನ್ನು ನಾವು ನೋಡೋಣ. ಲಗ್ನದಲ್ಲಿಯೇ ಕುಜ ಸ್ಥಿತನಾಗಿರುವಂಥದ್ದು. ಇಲ್ಲಿ 6 ಮತ್ತು 11ನೇ ಮನೆಯ ಅಧಿಪತಿಯಾದಂತಹ ಕುಜ ಲಗ್ನದಲ್ಲಿ ಸ್ಥಿತನಾಗಿರುವಂಥದ್ದು. ಕೇತು ಕನ್ಯಾ ರಾಶಿಯಾದ 4ನೇ ಮನೆಯಲ್ಲಿ ಸ್ಥಿತನಾಗಿರುವಂಥದ್ದು. ಮತ್ತೆ ಮುಖ್ಯವಾಗಿ 12ನೇ ಮನೆಯಲ್ಲಿ ಗುರು ಸ್ಥಿತನಾಗಿದ್ದಾನೆ. ಮತ್ತೆ ಮಿಕ್ಕ 6 ಗ್ರಹಗಳು ರವಿ, ಚಂದ್ರ, ಬುಧ, ಶುಕ್ರ, ರಾಹು ಮತ್ತು ಶನಿ ಗ್ರಹಗಳು 10ನೇ ಮನೆಯಲ್ಲಿ ಸ್ಥಿತರಾಗಿರುವಂಥದ್ದನ್ನು ನಾವು ನೋಡ್ತೇವೆ. ಹಾಗಾಗಿ ಈ ಮಿಥುನ ರಾಶಿಯ ಲಗ್ನದವರಿಗೆ ಈ ಬಾರಿ ಹೆಚ್ಚು ಹೆಸರು ಮತ್ತು ಕೀರ್ತಿಯನ್ನ ಹೊಂದುವಂಥದ್ದು. ನೀವು ಓದ್ತಕ್ಕಂತಹ ವಿದ್ಯಾರ್ಥಿಗಳಾಗಿದ್ದರೆ, ಆದರೆ ಗುರುದಶಾಭುಕ್ತಿಗಳು, ಗುರುವಿನ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ರೆ ಅಶುಭ ಫಲಗಳನ್ನು ನೀವು ಹೊಂದುತ್ತೀರ. ಅದಲ್ಲದೆ ಮಿಕ್ಕ ಎಲ್ಲ ಗ್ರಹಗಳ ದಶಾಭುಕ್ತಿ ಅಂತರ್ಭುಕ್ತಿಗಳು ಕೂಡ ನಿಮಗೆ ಒಳ್ಳೆಯ ಫಲಗಳನ್ನು ಕೊಡುವಂಥದ್ದು. ಓದ್ತಕ್ಕಂತಹ ವಿದ್ಯಾರ್ಥಿಗಳು ನೀವು ನಿಮ್ಮ ಒಂದು ಗ್ರೂಪ್ನಲ್ಲೇ ಒಂಥರ ಹೆಚ್ಚಾಗಿ ಓದುವಂತಹ ಪ್ರವೃತ್ತಿ ಆಗ್ತದೆ. ನೀವು ಒಂಥರ ಹೆಸರು ಮಾಡುವಂಥದ್ದು, ನಿಮಗೆ ಸಂಬಂಧಪಟ್ಟಂತಹ ಟೀಚರ್ಸ್ಗಳು ನಿಮ್ಮ ಮೇಲೆ ಗಮನವನ್ನು ಹರಿಸುವಂಥದ್ದು, ನಿಮ್ಮನ್ನು ದೃಷ್ಟಿಸಿ ನಿಮ್ಮನ್ನು ಗುರುತು ಮಾಡುವಂಥದ್ದಾಗ್ತದೆ. ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿಗಳಿಗೆ ಏನಾದರೂ ಪ್ರಮೋಷನ್ ಚಾನ್ಸಸ್ ಇದ್ದರೆ ಬಹು ಮುಖ್ಯವಾಗಿ ಸುಮಾರು ದಿನಗಳಿಂದ ಪ್ರಯತ್ನ ಮಾಡ್ತಿದ್ರಿ ಅಂತಂದರೆ ಈ ಬಾರಿ ಈ ಸೂರ್ಯಗ್ರಹಣದ ಪ್ರಭಾವದಿಂದ ನೀವು ಪ್ರಮೋಷನ್ಗಳನ್ನು ಕೂಡ ಹೊಂದಲಿಕ್ಕೆ ಸಾಧ್ಯ ಆಗ್ತದೆ. ನಂತರ ಇನ್ನು ಮುಖ್ಯವಾಗಿ ರಾಜಕಾರಣಿಗಳಿಗೂ ಕೂಡ ಒಳ್ಳೆಯ ಸಮಯ ಇದು. ಆದರೆ ಮೀನ ಲಗ್ನದವರು ಆಗಿರಬೇಕು. ಯಾರಿಗೆಲ್ಲ ಈ ವ್ಯವಹಾರ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಅನುಕೂಲವಾಗಿರುವಂಥದ್ದು. ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ನೆಗೆಟಿವ್ಗಳನ್ನು ನೀವು ಅನುಭವಿಸ್ಬೇಕಾಗ್ತದೆ. ಯಾಕೆ ಅಂತಂದರೆ ಇಲ್ಲಿ 6 ಗ್ರಹಗಳು 10ನೇ ಮನೆಯಲ್ಲಿರುವಂಥದ್ದು, ನಂತರ ಗುರು 12ನೇ ಮನೆಯಲ್ಲಿ ಇರುವಂಥದ್ದು. ಮುಖ್ಯವಾಗಿ ಮಿಥುನ ರಾಶಿಯ ಲಗ್ನದವರು ಕಡಲೆಕಾಳು ಮತ್ತು ಹುರುಳಿಕಾಳನ್ನು ದಾನವಾಗಿ ಕೊಡುವಂಥದ್ದು. ಯಾರಿಗೆ ದಾನವಾಗಿ ಕೊಡಬೇಕು ಅಂತಂದರೆ ಹಸುವಿಗೆ ಈ ಕಾಳುಗಳನ್ನು ನೆನೆಸಿ ಸೂರ್ಯಗ್ರಹಣದ ದಿನ ಗ್ರಹಣವಾದ ನಂತರ ನೀವು ಹಸುವಿಗೆ ಈ ಕಾಳುಗಳನ್ನು ಕೊಟ್ಟು ಗೋವಿನ ಪೂಜೆಯನ್ನು ಮಾಡಿ ಅದರ ಆಶೀರ್ವಾದವನ್ನು ಪಡ್ಕೊಳ್ಬೋದು. ಅಥವಾ ನಾವಿರ್ತಕ್ಕಂತಹ ಏರಿಯಾಗಳಲ್ಲಿ ಹಸುಗಳು ಇಲ್ಲ ಅಂತ ಅನ್ನುವಂಥ ಸಂದರ್ಭದಲ್ಲಿ ಕೆರೆಗಳಿಗೆ, ಮೀನುಗಳಿಗೆ ಇವನ್ನ ಕೊಡುವಂಥದ್ದು, ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೆ ಈ ಧಾನ್ಯಗಳಿಂದ ಯಾವುದಾದರೂ ಒಂದು ಪದಾರ್ಥವನ್ನು ತಯಾರಿಸಿ ಅವುಗಳನ್ನು ದಾನವಾಗಿ ಕೊಡೋದ್ರಿಂದ ಈ ಗ್ರಹಣದ ಒಂದು ಕೆಟ್ಟ ಪರಿಣಾಮಗಳಿಂದ ಮುಕ್ತಿಯನ್ನು ಹೊಂದಬಹುದು. ನೀವು ಶಾಂತಿ ಮಂತ್ರಗಳನ್ನು ಪಠಣೆಯನ್ನು ಮಾಡಬೇಕಾಗುತ್ತೆ ಅಂತ ಹೇಳ್ತಾ, ಹೊಟ್ಟೆಗೆ ಸಂಬಂಧಪಟ್ಟಂತೆ ಹೆಚ್ಚು ಸಮಸ್ಯೆಗಳನ್ನು ನೀವು ಪಡಬೇಕಾಗುತ್ತೆ ಮತ್ತು ನಿರಂತರವಾಗಿ ಇರುವಂತಹ ಕಾಯಿಲೆಗಳು ಯಾವುದಾದ್ರೂ ನಿಮಗೆ ಸಮಸ್ಯೆಗಳನ್ನು ಮಾಡ್ಬೋದು. ಅಥವಾ BP sugar ಈಗ ಆಲ್ರೆಡಿ ಬಂದಿದೆ ಅಂತಂದರೆ ಅದು ಹೆಚ್ಚು ಉಲ್ಬಣವಾಗಿ ಅದು ವಿಪರೀತಕ್ಕೆ ಹೋಗುವಂತಹ ಒಂದು ಸೂಚನೆ ಇರೋದ್ರಿಂದ ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಹರಿಸಿ ಅಂತ ಹೇಳ್ಬೋದು. ಮತ್ತು ಸಮಾಜದಲ್ಲಿ ನೀವು ಉತ್ತಮವಾದಂತಹ ಹೆಸರನ್ನು ಮಾಡಲಿಕ್ಕೆ ಈ ಸೂರ್ಯಗ್ರಹಣದ ಪ್ರಭಾವದಿಂದ ಆಗ್ತಕ್ಕಂಥದ್ದು ಒಳ್ಳೆಯ ಫಲಗಳು ಅಂತಲೇ ಮಿಥುನ ರಾಶಿಯ ಲಗ್ನದವರಿಗೆ ಹೇಳ್ಬೋದಾಗುತ್ತೆ. ನಮಸ್ಕಾರ.